ಕೊಡಕಲ್ :ಗ್ರಾಮದ ಬಿಜೆಪಿ ಕಚೇರಿಯಲ್ಲಿರವಿವಾರಸುದ್ದಿಗೋಷ್ಠಿಯಲ್ಲಿ ಮಾತನಾಡಿಮಾಜಿ ಸಚಿವ ನರಸಿಂಹ ನಾಯಕ, ನೀರಾವರಿ ಸಲಹಾ ಸಮಿತಿಯಲ್ಲಿ ಮಾರ್ಚ್ 23ರವರೆಗೂ ನೀರು ಹರಿಸುವ ನಿರ್ಣಯದಲ್ಲಿಂದ ನಮ್ಮ ಭಾಗದ ರೈತರಿಗೆ ಅನ್ಯಾಯವಾಗುತ್ತಿದೆ. ಈ ಬಾರಿ ಆಲ್ಮಟ್ಟಿ ಹಾಗೂ ಆಲಮಟ್ಟಿ ನಾರಾಯಣಪುರ ಜಲಾಶಯದಲ್ಲಿ ಒಟ್ಟು 124 ಟಿಎಂಸಿ ನೀರು ಇದೆ. ಐಸಿಸಿ ಸಭೆಯಲ್ಲಿ 115 ಟಿಎಂಸಿ ಇದೆ ಎಂದು ಸುಳ್ಳು ಹೇಳಲಾಗಿದೆ. ಆದಾಗ್ಯೂ ಕಳೆದ ವರ್ಷಕ್ಕಿಂತ 42.25 ಟಿಎಂಸಿ ನೀರು ಹೆಚ್ಚಾಗಿದ್ದು, 10 ದಿನ ಬಂದ್ ನಿರ್ಧಾರ ತೆಗೆದುಕೊಂಡು ಇರುವುದು ಅವೈಜ್ಞಾನಿಕವಾಗಿದೆ. ಹೆಚ್ಚಿನ ನೀರಾವರಿ ಪ್ರದೇಶ ಹೊಂದಿರುವ ಯಾದಗಿರಿ, ಕಲಬುರಗಿ, ರಾಯಚೂರು ಭಾಗದಲ್ಲಿದೆ. ವಿಜಯಪುರ ಭಾಗದ ಸಚಿವರು ಕಬ್ಬು ಬೆಳೆಯುವ ರೈತರ ಹಿತ ಕಾಪಾಡಲು ಜಲಾಶಯದ 9 ಟಿಎಂಸಿ ನೀರು ಹಿಡಿದಿಟ್ಟುಕೊಂಡಿದ್ದಾರೆ. ಆದರೆ ನಮ್ಮ ಭಾಗದ ರೈತರ ಹಿತದೃಷ್ಟಿಯಿಂದ ಸಭೆಗೆ ಹಾಜರಾಗಿ ಒಗ್ಗಟ್ಟಿನಿಂದ ನೀರು ಬಿಡಿಸುವ ಪ್ರಯತ್ನ ಜನಪ್ರತಿನಿಧಿಗಳು ಮಾಡುತ್ತಿಲ್ಲ. ನೀರು ನಿರ್ವಹಣೆ ಮಾಹಿತಿ ಕೊರತೆ ಇದೆ. ರೈತರೊಬ್ಬರನ್ನ ಸಮಿತಿಯಲ್ಲಿ ಸದಸ್ಯರನ್ನಾಗಿ ಮಾಡಿಲ್ಲ. ಇದು ದುರ್ದೈವ ಎಂದು ಅಸಮಾಧಾನದ ಮಾತನಾಡಿದರು. ಬಿಜೆಪಿ ಸರ್ಕಾರ ಇದ್ದಾಗ ಏಪ್ರಿಲ್ 10ರವರೆಗೂ ನೀರು ಬಿಡಿಸುವ ಕೆಲಸ ಮಾಡದೆ ಅದರ ಪ್ರಯುಕ್ತ ಸಾಲಿನಲ್ಲಿ ನಡೆಯುವ ನೀರು ವಿಷಯ ಹೇಳುತ್ತಾ ರೈತರಿಗೆ ಸಮರ್ಪಕ ನೀರು ಬಿಡದೆ ಮೋಸ ಮಾಡಲಾಗುತ್ತಿದೆ. ಏಪ್ರಿಲ್ 20ರವರೆಗೂ ವಾರಬಂದಿ ಅನುಸರಿಸದೆ ಕಾಲುವೆಗೆ ನೀರು ಹರಿಸಬೇಕು. ಇಲ್ಲದಿದ್ದರೆ ಮುಂದಿನ ದಿನಗಳಲ್ಲಿ ರೈತರೊಂದಿಗೆ ಉಗ್ರವಾದ ಹೋರಾಟ ರೂಪಿಸಲಾಗುವುದು ಎಂದರು. ಬಾಗಲಕೋಟೆ ಜಿಲ್ಲಾ ಉಸ್ತುವಾರಿ ಸಚಿವರನ್ನೇ ಸಲಹಾ ಸಮಿತಿ ಅಧ್ಯಕ್ಷರಾಗಿ ನೇಮಿಸಲಾಗುತ್ತಿದೆ. ಹೀಗಾಗಿ ನಮ್ಮ ಭಾಗದ ಯಾದಗಿರಿ, ರಾಯಚೂರು ಅಥವಾ ಕಲಬುರಗಿ ಭಾಗದ ಯಾರಾದರೊಬ್ಬ ಶಾಸಕರನ್ನ ಸಲಹಾ ಸಮಿತಿ ಅಧ್ಯಕ್ಷರನ್ನಾಗಿ ಮಾಡಬೇಕು ಎಂದು ತಿಳಿಸಿದರು. ಕ್ಯಾಮರಾಮನ್ ಲಾಲ್ ಸಿಂಗ್ ರಾಠೋಡ್ ಜೊತೆ ಶಿವು ರಾಠೋಡ್, NKS TV4 news, Kodekal.
Sir,
ಇವತ್ತು ವಿಶೇಷವಾಗಿ ಪತ್ರಿಕಾಗೋಷ್ಠಿ ಕರೆಯುವ ಉದ್ದೇಶ ಏನಪ್ಪಾ ಅಂತಂದ್ರೆ, ನಮ್ಮ ರೈತರಿಗೆ ಬಹಳಷ್ಟು ಸಮಸ್ಯೆ ಆಗ್ತದೆ. ಎರಡನೇ ಬೆಳೆಗೆ ನೀರು ನಮಗೆ ಸಮರ್ಪಕವಾಗಿ ನೀರು ಕೊಡ್ತಿಲ್ಲ. ನಿನ್ನೆ ಪತ್ರಿಕೆಯಲ್ಲಿ ನೋಡಿದೆ, ಇವತ್ತು ಬೆಳಿಗ್ಗೆ ಮಾರ್ಚ್ 23ರವರೆಗೆ ನೀರು ವಾರಬಂದಿ ಮಾಡಿ ನೀರು ಬಿಡ್ತೀವಿ ಅಂತ ಹೇಳ್ತಿದ್ದಾರೆ. ಇನ್ನು ನಮ್ಗೆ ನೆನಪಿದೆ, ಇನ್ನೂ ಕೆಲವು ದಿನ ಹಿಂದ್ಗಡೆ ಅಷ್ಟೇ ಡ್ಯಾಮ್ ನಮ್ಮ ಮುಖಾಂತರ ನದಿಗೆ ಇನ್ನೂ ನೀರು ಬಿಟ್ಟಿದ್ದಾರೆ. ಸಾಕಷ್ಟು ನೀರು ಸ್ಟಾಕ್ ಡ್ಯಾಮ್ನಾಗ ನೀರು ಸಾಕಷ್ಟು ಇದಾವೆ. ಇದ್ರೂ ಯಾವ ಉದ್ದೇಶದಿಂದ ಈ ವಾರ ಬಂದಿ ಮಾಡ್ತಿದ್ರಿ? ಉದ್ದೇಶ ಏನು? ವಾರ ಬಂದಿ ಮಾಡೋ ಉದ್ದೇಶ ಏನು? ಮತ್ತು ನಿಮ್ಮ ಪ್ರಕಾರ ನಿನ್ನೆ ಪತ್ರಿಕೆ ಹೇಳಿಕೆಯಲ್ಲಿ ನೀವು ಹೇಳಿದ್ರಿ, ಇನ್ನೂ 124 TMC ನೀರು ನಿಮ್ಮ ಹತ್ರ ಇದಾವಂತ ಹೇಳಿದ್ರಿ. 124 TMC. ಅದನ್ನ ನಾನು ಹೇಳ್ತಿರೋದು ಈ ಡೆಡ್ ಸ್ಟೋರೇಜ್ ಎಲ್ಲ ಬಿಟ್ಟು ಆಲಿಮಟ್ಟಿ ಡ್ಯಾಮ್ ಅಲ್ಲಿ 123 TMC ನೀರಿದಾವೆ. ನಾರಾಯಣಪುರ ಡ್ಯಾಮ್ ಅಲ್ಲಿ 33.31 TMC ನೀರಿದಾವೆ. ಅದರಲ್ಲಿ ಆಲಿಮಟ್ಟಿ ಡ್ಯಾಮ್ ಅಲ್ಲಿ ಈ ಡೆಡ್ ಸ್ಟೋರೇಜ್ 17 TMC ನೀರು ಬಿಟ್ರೆ 105.46 TMC ನೀರು ಉಪಯೋಗಕ್ಕೆ ಬರೋಂಥ ನೀರಿದೆ. ನಾರಾಯಣಪುರದಲ್ಲಿ 33 TMC ಅಲ್ಲಿ 14.76 TMC dead storage ಬಿಟ್ರೆ 18.55 TMC ನೀರು ನೀರಾವರಿ ಉಪಯೋಗಿಸಂತ ನೀರಿದೆ. ಅದ್ರ ಪ್ರಕಾರ ನೀವು ಹೇಳೋ ಪ್ರಕಾರ, ಸರ್ಕಾರ ಹೇಳೋದ್ರ ಪ್ರಕಾರ 124 TMC ನೀರು ಲಭ್ಯ ಇದೆ ಅಂತ ಹೇಳಿದ್ರಿ. 124 TMC ಅಲ್ಲಿ ನೀವೇ ಲೆಕ್ಕ ಕೊಟ್ಟಿದ್ದೀರಿ. ಎಲ್ಲ ಕುಡಿಯೋ ನೀರಿಗೆ ಆವಿಯಾಗ ಹೋಗಕ್ಕೆ 8 TMC ಅಂತ ಹೇಳಿದ್ರಿ. ಎಲ್ಲ ಹೆಚ್ಚೆಚ್ಚಿಗೆ ನೀವು ಲೆಕ್ಕ ಕೊಟ್ಟರು 42 TMC ಆಗ್ತದೆ. 124 TMC 42 TMC ಹೋದ್ರೂ ಅಂದ್ರೆ ನಾನು ಹೇಳ್ತಿರೋದು ಇದು ಕುಡಿಯೋ ನೀರು ಮತ್ತು ಇನ್ನಿತರ ಬೇರೆ ಕಡೆ ಬ್ಯಾರೇಜಿಗೆ ಅವೆಲ್ಲ ನೀರುಗಳು ಮತ್ತು ಕೈಗಾರಿಕೆಗೆ ಇವೆಲ್ಲ ಉಪಯೋಗಿಸಿದ ಮೇಲೂ ನಮಗೆ 84 TMC ನೀರು ಉಳಿತು, 82 TMC ನೀರು ಉಳಿತದೆ. ಅಂದ್ರೆ 82 ದಿನ ನಾವು ದಿನಕ್ಕೆ 1 TMC ನೀರು ಬಿಟ್ಟರೆ 82 ದಿನ ನೀರು ಬಿಡ್ಬೋದು ನಿಮ್ಮ ಪ್ರಕಾರ. ನನ್ನ ಪ್ರಕಾರ 95 TMC ನೀರು ನಿಮ್ಮ ಹತ್ರ ಉಳಿತದೆ. ಆ 95 TMC ನೀರು ನಾವು ಕನ್ಸು ಮಾಡಿದ್ರೆ 100 ದಿನ ನೀರು ಬಿಡ್ಬೋದು. ಆದರೂ ನಿಮ್ಮ ಪ್ರಕಾರನೇ ಹೋಗೋಣ. 82 TMC ನೀವು ನಮ್ಮ ರೈತರಿಗೆ ನೀವು ನಿಮ್ಮ ಪ್ರಕಾರ ಈಗ ನಮ್ಮ ರೈತರಿಗೆ ಎಲ್ಲಿವರೆಗೆ ಸಮರ್ಪಕವಾಗಿ ಬೇಕೋ ಅಲ್ಲಿವರೆಗೆ ನೀರು ಕೊಡಂತ ಒಂದು ವ್ಯವಸ್ಥೆ ಆಗ್ತದೆ. ಅದನ್ನು ಬಿಟ್ಟು ರೈತರ ಒಂದು ಕಗ್ಗೊಲೆ ಮಾಡುವಂತ ಒಂದು ಕೆಲಸ ಈ ಸರ್ಕಾರ ಮಾಡ್ತಿದೆ. ಮಾರ್ಚ್ 23ವರೆಗೆ ನಾವು ನೀರು ಬಿಡ್ತೀವಿ ಅಂತ ಹೇಳೋದ್ರಿಂದ ರೈತರ ಗಲಿಬಿಲಿ ಆಗಂತ ಒಂದು ಕೆಲಸ ಆಗ್ತದೆ. ಡ್ಯಾಮ್ನ ನೀರಿದ್ರು ರೈತರು ನೀರು ಬಿಡ್ತಿಲ್ಲ. ಹಂಗಾಗಿ ದಯವಿಟ್ಟು ಇನ್ನೊಂದ್ಸರಿ ಪುನರ್ ಪರಿಶೀಲನೆ ಮಾಡಬೇಕು. ಮತ್ತು ವಿಶೇಷವಾಗಿ ನಾನು ಒತ್ತಾಯ ಮಾಡೋದೇನಪ್ಪ ಅಂದ್ರೆ, ಈ ನೀರಾವರಿ ಸಲಹಾ ಸಮಿತಿ ಅಧ್ಯಕ್ಷರನ್ನ ದಯವಿಟ್ಟು ಬಾಗಲಕೋಟೆ ಸಚಿವರನ್ನ ಮಾಡಕ್ ಹೋಗ್ಬಾರ್ದ್ರಿ. ಬಾಗಲಕೋಟೆ ಸಚಿವರು ಯಾರು ಉಸ್ತುವಾರಿ ಇರ್ತಾರೋ ಅವರೇ ಮಾಡ್ತಾರೆ. ಯಾಕೆ ಅಲ್ಲೇ ಇರೋದು ಹೈಯೆಸ್ಟ್ ಕಬ್ಬು ಬೆಳೀತಿರೋದು. ಅವ್ರು ತಮ್ಮ ರೈತರ ಹಿತರಕ್ಷಣೆ ನೋಡ್ತಾರೆ. ಟೇಲೆಂಟ್ ರೈತರಿಗೆ ನೀರು ಮುಟ್ಟಬೇಕಂದ್ರೆ ದಯವಿಟ್ಟು ಟೇಲೆಂಟ್ ಭಾಗದಂತ ಸಚಿವರನ್ನ ದರ್ಶನಪುರ ಅವ್ರನ್ನಾಗಿರ್ಬೋದು, ಪ್ರಿಯಾಂಕ್ ಖರ್ಗೆನವರಾಗಿರ್ಬೋದು, ಬೋಸರಾಜ್ ಅವ್ರನ್ನಾಗಿರ್ಬೋದು, ಅಥವಾ ಶರಣ್ ಪ್ರಕಾಶ್ ಪಾಟೀಲ್ನವರಾಗಿರ್ಬೋದು, ಇವ್ರನ್ನ ನೀವು ಈ ಸಲಹೆ ಸಮಿತಿ ಸಭೆ ಅಧ್ಯಕ್ಷರು ಮಾಡೋದು ಅಂದಾಗ ಈ ಭಾಗದ ಜನರಿಗೆ ನ್ಯಾಯ ಸಿಗಂತದಾಗ್ತದೆ. ಆದ್ರೂ ಸಹ ದಯವಿಟ್ಟು ರೈತರಿಗೆ ಅನ್ಯಾಯ ಮಾಡೋಂಥ ಕೆಲಸ ದಯವಿಟ್ಟು ಮಾಡಬಾರ್ದು. ಸಮರ್ಪಕವಾಗಿ ನೀರಿದ್ರು ಕೊಳ್ಳಾರುವಂಥ ಕೆಲಸವನ್ನು ಮಾಡ್ತಿದ್ರಿ, ಸುಮ್ಮನೆ ಆಂಧ್ರಕ್ಕೆ ವೇಸ್ಟ್ ಆಗಿ ನೀರು ಬಿಡ್ತಿದ್ರಿ, ಇವೆಲ್ಲ ಸರಿಯಲ್ಲ. ರೈತರ ಹಿತರಕ್ಷಣೆ ನೀವು ಕಾಪಾಡೋಂಥ ಕೆಲಸ ಇಲ್ಲಿ ಜನಪ್ರತಿನಿಧಿಗಳು ಅಧಿಕಾರಿಗಳು ಮಾಡ್ಬೇಕಾಗ್ತದೆ. ಮತ್ತು ಎಲ್ಲ ಅಧಿಕಾರಿಗಳು ಮೊದಲಿದ್ದಂಥ ಎಲ್ಲರನ್ನೂ ಚೇಂಜ್ ಮಾಡಿಬಿಟ್ಟಿರಿ. ಒಬ್ರಿಗೂ ನೀರಿನ ಅಂದ್ರೆ ಇಲ್ಲಿ ಯಾವ ತರ ನೀರು ಉಳಿಸ್ಬೋದು, ಯಾವ ತರ ನೀರನ್ನು ಸಂಗ್ರಹ ಮಾಡ್ಬೋದು ಅಂತ ಯಾವ ಆಫೀಸರ್ಸ್ಗೂ ಗೊತ್ತಿಲ್ಲ. ಅವ್ರು ತಂದು ಹಾಕೋದ್ರಿಂದ ನೀರಿನ ಒಂದು ಅವ್ರಿಗೆ ಸರಿಯಾದಂತ ನಿರ್ವಹಣೆ ಮಾಡಕ್ ಬರಂಗಿಲ್ಲ. ಅದಕ್ಕೋಸ್ಕರ ದಯವಿಟ್ಟು ಹಿಂಗ ಆಗ್ಲಾರ್ದಂಗೆ ರೈತರ ಹಿತರಕ್ಷಣೆ ಕಾಪಾಡಬೇಕು. ಒಂದ್ ವೇಳೆ ಇದೇ ತರ ನೀವು ಮುಂದುವರೆದ್ರೆ ಅಂತಂದ್ರೆ ಬರುವಂತ ದಿನಗಳಲ್ಲಿ ನಾವು ರೈತರ ಜೊತೆ ಸೇರಿ ಉಗ್ರವಾಗಿ ಹೋರಾಟ ಮಾಡಿ ರೈತರ.